ಬಡಿ ಕೌಜ್ಗ, ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ, ಪಾಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ, ನಮ್ಮ ನಡೆ ವೆಸ್ಟ್ ಇಂಡೀಸ್ ಕಡೆ. ಏ ಹುಡುಗರ, ಇಷ್ಟು ದಿವಸ ಆಡಿದ್ದ ಅಲ್ಲ ಆಟ, ಇನ್ನು ಮುಂದೆ ಆಡುದೈತ್ ನೋಡು, ಇದು ಅಸಲಿ ಆಟ. ಆ ಸೂಪರ್ ಏಟ್ ಕಾಲಿಟ್ಟು ಹೋಗ್ಯಾವ ನಾವನ. ಇನ್ನು ಮುಂದೆ ಇಲ್ಲೊಂದ್ ಎರಡ್ ಮೂರ್ ಮ್ಯಾಚ್ ಗೆದ್ರ ಮುಗಿದ್ ಹೋಯ್ತ್ ನೋಡ ನಾವನ ಜಾತ್ರಿ ಗಿಂಡಿ ಕಡಲ. ಹಾ, ಅಲ್ಲಪ್ಪ ರೋಹಿತ್ ಬಾಬಾ, ನಮಗ ಟೀಮ್ ಒಳಗೆ ಎದಕ್ ಇಟ್ಕೊಂಡಿರಿ? ಬರೇ ನೀರ್ ಕುಡಾಕ್ ಇಟ್ಕೊಂಡಿರೋ ಏನ್ ಆಡಿಸ್ತಿರೋ? ಆ ಹೋಗಿ ಹೋಗಿ ಊರ ಚೇಂಜ್ ಆಗಿ ಹೋಯ್ತು ಕರ್ನೆ. ನಾವುನ USA ಬಿಟ್ಟ ವೆಸ್ಟ್ ಇಂಡೀಸ್ ಬಂದೆವು, ಇನ್ನಾದ್ರೂ ನಿಮಗ ಆಡಿಸ್ತೀನಿ ಅಂತ ಒಂದ್ ಮಾತು ಹೇಳಲಾಗಿ. ಆ ಏ ನೀವು ಆಡಿಸ್ತಿರೋ ಏನ ನಾವು ಬಿಟ್ಟು ಹೋಗು ನೋ ಮರ ಟೀಮ್. ಏ ಚಾ ಪುಡಿ ಚಾಲ, ಜರ ತಡ್ಕೋ ತಡ್ಕೋ, ಇನ್ನು ಮುಂದೆ ನಿನ್ನ ಅಸಲಿ ಆಟ ತೋರ್ಸಾಕತ್ತಿಲ್ಲ ಏ ಮಗನ. ನಿನಗ ಸೀಕ್ರೆಟ್ ಸೀಕ್ರೆಟ್ ಆಗಿ ಮುಚ್ಚಿಟ್ಟಿದೆವು ನಾವು. ಆ ಕುಲ್ದೀಪ್ಗ ನಿನಗ ಹುಚ್ಚ ಹಳೆ ಹುಚ್ಚ, ನಿನಗೇನ್ ಗೊತ್ತೈತಿ ನಮ್ಮ ಪ್ಲಾನಿಂಗ್? ಸುಮ್ಮ ಕುಂಡ್ರ. ಒಂದಿಬ್ರು ಪೇಸ್ ಬೌಲರ್ ಇಲ್ಲಿ ಡೌನ್ ಆದ್ರಂದ್ರ ನೀವು ಬಂದ್ ಬಿಡಾಕತ್ರಲೇ ಉಯ್ಯ್ ಅಂತೇಳಿ. ಅಲ್ಲರಿ ಕಿಂಗ್ ಕೊಹ್ಲಿ ಅವರ, ಎಂತ ಟೈಮಿಂಗ್ ರೀಪ. ಗ್ರೌಂಡ್ ಬ್ಯಾಟಿಂಗ್ ಪಿಚ್ಚಿಗೆ ಬರುವುದಕ್ಕ ನಾವು, ನಾನು, ಶಿವಮ ದುಬೆ ಎಲ್ಲಾರು ಫಾರ್ಮಿಗೆ ಬರೋದಕ್ಕ ಬರೋಬ್ಬರಿ ಆಗಿಬಿಟ್ಟದ ನೋಡ್ರಿ ಇಪ್ಪ ಸೆಟ್. ಹಗ್ಗ ನಾವ್ನ ಇಷ್ಟು ದಿವಸ ಬೌಲಿಂಗ್ ಪಿಚ್ ಐತಿ ಅಂತೇಳಿ ಗೆದ್ದೆವು, ಒಂದು ಸೋತಿಲ್ಲ. ಇನ್ನು ಬ್ಯಾಟಿಂಗ್ ಪಿಚ್ ನಾಗ ಮುಗಿದ್ ಹೋಯ್ತಲ್ರಿ ಇಪ್ಪ. ನಮ್ ಬ್ಯಾಟಿಂಗ್ ಗೊತ್ತೈತ್ಲೆ, 8 ಮಂದಿ ಬ್ಯಾಟ್ಸ್ಮನ್. ನೋಡ್ ಸೌಕಾರ, ಬೌಲಿಂಗ್ ಪಿಚ್ ಇದ್ದಾಕರ ನಾ ಬಿಟ್ಟಿಲ್ಲ, ತಿರುವಿ ತಿರುವಾಡ್ ಹೊಡೆದಿನಿ 150 ಸ್ಟ್ರೈಕ್ ರೇಟ್ ಒಳಗ. ಇನ್ನ ಬ್ಯಾಟಿಂಗ್ ಪಿಚ್ ಒಳಗ ತಂದು ಬಿಟ್ರ ನಾ ಹೆಂಗ ಬಿಡ್ತೀನಿ? ಅದು ಡಬಲ್ ಆಗ್ಬಿಡ್ತದ ನೋಡ್ ಸ್ಟ್ರೈಕ್ ರೇಟ್, 300 ಆಗ್ಬಿಡ್ತದ ನೋಡ. 10 ಬಾಲ್ನಾಗ 30 ರನ್, 20 ಬಾಲ್ನಾಗ 60 ರನ್. ಹೊಡಿ ಕೌಜ್ಗ.
有人。